ನಮಸ್ಕಾರ. ಇವತ್ತಿನ ದಿನ ನಾನು ರಕ್ತದೊತ್ತಡ ಬಗ್ಗೆ ಮಾಡ್ತಾಯಿದ್ದೀನಿ. ಇಂಗ್ಲೀಷ್ನಲ್ಲಿ ರಕ್ತದೊತ್ತಡ ಅಂದರೆ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಅಂತ ಕರೀತಾರೆ. ದೇಹದ ಅಪಧಮನಿಗಳ ಗೋಡೆಗಳ ವಿರುದ್ಧ ರಕ್ತ ಪರಿಚಲನೆ ಮಾಡುವ ಮೂಲಕ ದೇಹದ ರಕ್ತನಾಳಗಳಲ್ಲಿ ಒತ್ತಡ ಹೆಚ್ಚಾಗ್ತದೆ. ಸುಮಾರು ವಿಶ್ವಾದ್ಯಂತ ಇವತ್ತು ಒಂದು ಪಾಯಿಂಟ್ ಹದಿಮೂರು ಶತಕೋಟಿ ಜನ ಅಧಿಕ ರಕ್ತ ಒತ್ತಡವನ್ನು ಹೊಂದಿದ್ದಾರೆ. ಈ ಕಾಯಿಲೆ ಅಪಾಯಕಾರಿ. ಯಾಕೆ ಅಪಾಯಕಾರಿಪ್ಪ ಅಂತಂದ್ರೆ ಇದು ಕೇವಲ ಒಂದು ರೋಗ ಅಲ್ಲ, ಇದೊಂದು ಗಂಭೀರ ಕಾಯಿಲೆ. ಇದರಿಂದ ಮೆದುಳಿನ ಮೇಲೆ ಪರಿಣಾಮ ಆಗ್ತದೆ, ಹೃದಯದ ಮೇಲೆ ಪರಿಣಾಮ ಆಗ್ತದೆ, ಮೂತ್ರಪಿಂಡದ ಮೇಲೆ ಪರಿಣಾಮ ಆಗ್ತದೆ ಮತ್ತು ಇತರ ಅಂಗಾಂಗಗಳಿಗೆ ಇದು ಹಾನಿ ಉಂಟು ಮಾಡ್ತದೆ. ರಕ್ತದೊತ್ತಡದಲ್ಲಿ ಎರಡು ಪ್ರಕಾರಗಳನ್ನು ಮಾಡ್ತಾರೆ. ಒಂದು ಸಿಸ್ಟೋಲಿಕ್ಕು, ಇನ್ನೊಂದು ಡೈಸ್ಟೋಲಿಕ್. ಸಿಸ್ಟೋಲಿಕ್ಕು ಹೃದಯ ಸಂಕುಚಿತಗೊಂಡಾಗ ರಕ್ತನಾಳಗಳಲ್ಲಿ ಒತ್ತಡವನ್ನು ಹೆಚ್ಚು ಮಾಡ್ತದೆ. ಡಿಸ್ಟೋಲಿಕ್ನಲ್ಲಿ ಹೃದಯ ಬಡಿತ ನಿಂತಾಗ ಒತ್ತಡ ಕಡಿಮೆ ಬರ್ತದೆ. ಈ ಒಂದು ರೋಗವನ್ನು ನಾವು ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ, ಕೊಲೆಗಾರ ಅಂತಲೂ ಕರಿತೀವಿ ಅದನ್ನು. ರಕ್ತದ ಒತ್ತಡ ಹೆಚ್ಚಾಗುವುದನ್ನು ಹೈಪರ್ ಟೆನ್ಷನ್ ಅಂತಾರೆ, ಕಡಿಮೆ ಆಗುವುದನ್ನು ಹೈಪೋಟೆನ್ಷನ್ ಅಂತ ಕರೀತಾರೆ. ನಾರ್ಮಲ್ ರಕ್ತದೊತ್ತಡ ಎಂಬತ್ತರಿಂದ ಒಂದುನೂರ ಇಪ್ಪತ್ತು. ಈ ರಕ್ತದೊತ್ತಡ ಕಾರಣ ಏನಂದ್ರೆ ಕಾಮನ್ ಆಗಿ ದೈಹಿಕ ನಿಷ್ಕ್ರಿಯತೆ, ಕೆಲಸ ಮಾಡ್ಕೋತಿರ್ಬೇಕು. ಕೆಲಸ ಮಾಡದಿದ್ರೆ ಬಿ ಪಿ ಬರ್ತದೆ. ಯಾಕೆ ಬರ್ತದೆ ಅಂದ್ರೆ ದೈಹಿಕ ನಿಷ್ಕ್ರಿಯ ಆದ್ರೆ ದೇಹದಲ್ಲಿರುವ ಕೊಬ್ಬ ಕರಗಂಗಿಲ್ಲ, ಕೊಲೆಸ್ಟ್ರಾಲ್ ಗೊಳೆ ಆಗ್ತದೆ, ಬೊಜ್ಜು ಹೆಚ್ಚಾಗ್ತದೆ. ಆದ್ದರಿಂದ ಆದಷ್ಟು ದೇಹವನ್ನು ನಾವು ಹೆಚ್ಚು ಕೆಲಸ ಮಾಡ್ಕೋತಿರ್ಬೇಕು, ಚಟುವಟಿಕೆಯಿಂದ ಇರ್ಬೇಕು. ಎರಡನೇ ಕಾರಣ ಅತಿಯಾದ ಉಪ್ಪು ತಿನ್ನೋದು. ಉಪ್ಪು ಕಡಿಮೆ ಆಗಬೇಕು. ಉಪ್ಪಿಗೆ ಎಣ್ಣೆಯನ್ನು ತಡೆ ಹಿಡಿಯುವಂಥ ಶಕ್ತಿ ಇದೆ, ಕೊಬ್ಬನ್ನು ತಡೆ ಹಿಡಿತಕ್ಕಂಥ ಶಕ್ತಿ ಇದೆ. ಇದರಿಂದ ಬಿ ಪಿ ಹೆಚ್ಚಾಗ್ತದೆ. ಕೊಬ್ಬನ್ನು ಭಾಳ ಸೇವನೆ ಮಾಡಬಾರ್ದು. ತಂಬಾಕು, ಆಲ್ಕೋಹಾಲ್ ಸೇವನೆಯನ್ನು ಕಡಿಮೆ ಮಾಡಬೇಕು. ಅಧಿಕ ತೂಕ ಇರುತ್ತದೆ, ಅದನ್ನು ಕಡಿಮೆ ಮಾಡ್ಕೋಬೇಕು. ಚಿಂತೆಯನ್ನು ಕಡಿಮೆ ಮಾಡ್ಕೋಬೇಕು. ಕೆಲವೊಂದು ಸಲ ರಕ್ತದೊತ್ತಡ ಮಾನಸಿಕ ಚಿಂತೆಯಿಂದ ಬರ್ತೈತೆ, ಅನು ಅನುವಂಶತೆಯಿಂದ ಬರ್ತೈತೆ. ಈ ಎಲ್ಲ ಕಾರಣಗಳು ರಕ್ತದೊತ್ತಡಕ್ಕೆ ಕಾರಣ. ಇನ್ನು ರಕ್ತದೊತ್ತಡಕ್ಕೆ ಲಕ್ಷಣಗಳೇನಪ್ಪ ಅಂತಂದ್ರೆ ಕಾಮನ್ನಾಗಿ ಇದ್ದವ್ರಿಗೆ ಬಿ ಪಿ ಹೈಪರ್ ಟೆನ್ಷನ್ ಆಯಾಸ ಆಗ್ತದೆ, ವಾಂತಿ ಆಗ್ತದೆ, ಆತಂಕ ಆಗ್ತದೆ, ತಲೆನೋವು ಬರ್ತದೆ, ಎದೆ ನೋವು ಬರ್ತದೆ, ಸ್ನಾಯುಗಳು ನಡುಗುತ್ತವೆ, ಗೊಂದಲ ಉಂಟಾಗ್ತೈತೆ, ಬೆವರು ಬರ್ತೈತೆ, ಉಸಿರಾಟ ತೊಂದರೆ ಆಗ್ತೈತೆ, ಹಾರ್ಟ್ ರೇಟ್ ಏನೈತಿ ಹೆಚ್ಚು ಕಡಿಮೆ ಆಗ್ತೈತೆ, ಅನಿಯಮಿತವಾಗಿ ಹರ ಹಾರ್ಟ್ ರೇಟ್ ಬಿಡೋಕಾಗ್ತೈತೆ.
ಈ ತಲೆ ಸುತ್ತಾಕ್ತಕ್ಕಂಥ ಪ್ರಸಂಗವೂ ಐತಿ. ಈ ಒಂದು ರಕ್ತದೊತ್ತಡ ಬಹಳಷ್ಟು ಒಂದು ಪರಿಣಾಮವನ್ನು ಮಾಡ್ತದೆ. ಇದು ಮನುಷ್ಯನಲ್ಲೇ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಅರೆಸ್ಟನ್ನು ಕೂಡ ಮಾಡ್ತದೆ. ಅತಿ ಹೆಚ್ಚಾಯ್ತಂದ್ರೆ ಪಾರ್ಶ್ವವಾಯು ಆಗ್ಬೋದು, ಕಾರ್ಡಿಯಕ್ ಅರೆಸ್ಟ್ ಆಗ್ಬೋದು ಮತ್ತು ಅಟ್ಯಾಕ್ನೂ ಆಗ್ಬೋದು. ಅದರಿಂದ ಇದನ್ನು ಸಮತೋಲನ ಇಟ್ಕೊಳ್ಳೋದು ಬಹಳ ಮುಖ್ಯ. ಇನ್ನು ಪರೀಕ್ಷೆ ಪರೀಕ್ಷೆ ಮಾಡ್ಕೊಳ್ಳುವಾಗ ಕಾಮನ್ನಾಗಿ ನುರಿತ ವೈದ್ಯರು, ಹೃದಯ ರೋಗ ತಜ್ಞರು ಕಾಮನ್ನಾಗಿ ಬಿ ಪಿಯನ್ನು ಪರೀಕ್ಷೆ ಮಾಡೋಕೆ ಇ ಸಿ ಜಿಯನ್ನು ಯೂಸ್ ಮಾಡ್ತಾರೆ. ಇ ಸಿ ಜಿಯನ್ನು ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಅಂತಾರೆ. ಎರಡನೇದು ಟಿ ಎಮ್ ಟಿ ಅಂತ ಮಾಡ್ತಾರೆ, ಅದನ್ನು ಟ್ರೆಡ್ಮಿಲ್ ಟೆಸ್ಟ್ ಅಂತ ಕರೀತಾರೆ. ಮೂರನೇದು ಎಕೋ ಅಂತ ಕರೀತಾರೆ, ಎಕೋಕಾರ್ಡಿಯೋಗ್ರಾಮ್ ಅಂತ ಕರೀತಾರೆ. ನಾಲ್ಕು ಸ್ಪಿಗ್ಮೋಮೆನೋಮೀಟರ್ ಅಂತ ಕರೀತಾರೆ. ಇದ್ರ ಜೊತೆ ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡ್ತಾರೆ, ಅದನ್ನು ಲಿಪಿಡ್ ಪರೀಕ್ಷೆ ಅಂತ ಕರೀತಾರೆ, ಲಿಪಿಡ್ ಟೆಸ್ಟ್ ಮಾಡ್ತಾರೆ. ಈ ಎಲ್ಲ ಟೆಸ್ಟ್ಗಳನ್ನು ಪರೀಕ್ಷೆಗಳನ್ನು ಮಾಡ್ತಾರೆ. ಇನ್ನು ಚಿಕಿತ್ಸೆ ನೋಡ್ಬೇಕಂದ್ರೆ ಅಧಿಕ ರಕ್ತದೊತ್ತಡಕ್ಕೆ ಆಧುನಿಕ ಔಷಧಗಳನ್ನು ಯೂಸ್ ಮಾಡ್ತಾರೆ. ಫ್ಲೂಯಿಡ್ ಅಂದ್ರೆ ದ್ರವ ರೂಪದ ಒಂದು ಔಷಧಗಳನ್ನು ಉಪಯೋಗ ಮಾಡ್ತಾರೆ. ಈ ಪರ್ಮನೆಂಟ್ ಆದಂಥ ಔಷಧಿ ಇಲ್ಲ, ಆದರೆ ತಾತ್ಕಾಲಿಕವಾದ ಔಷಧೋಪಚಾರ ಐತಿ. ಈ ರೋಗಕ್ಕೆ ನಿರಂತರ ಶಿಸ್ತಿನ ನಿರ್ವಹಣೆ ಅಗತ್ಯ. ನಿರ್ವಹಣೆಯಿಂದ, ಸರಿಯಾದ ನಿರ್ವಹಣೆಯಿಂದ ಒಂದು ರೋಗವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ. ಕಾಮನ್ನಾಗಿ ಬಿ ಪಿಯನ್ನು ತಡೆಗಟ್ಟಬೇಕಾದ್ರೆ ಮೊದಲು ತಂಬಾಕು, ಮದ್ಯಪಾನ, ಮಾದಕ ದ್ರವ್ಯ ಸೇವನೆಯನ್ನು ಕಡಿಮೆ ಮಾಡಬೇಕು. ಅವುಗಳನ್ನು ಕಂಪಲ್ಸರಿ ಕಡಿಮೆ ಮಾಡಬೇಕು. ಹೆಚ್ಚು ಹಣ್ಣುಗಳು, ತರಕಾರಿಗಳನ್ನು ತಿನ್ನಬೇಕು. ಮಾಂಸಗಳನ್ನು ಕಡಿಮೆ ಮಾಡಬೇಕು. ಮೀನು, ಮಾಂಸ ಕಡಿಮೆ ಮಾಡಬೇಕು. ಯಾಕಂದರೆ ಕೊಬ್ಬು ಹೆಚ್ಚಾದರೆ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗ್ತದೆ, ಹೃದಯದ ಮೇಲೆ ಒತ್ತಡ ಹೆಚ್ಚಾಗ್ತದೆ. ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಮನಸ್ಸನ್ನು ಶಾಂತವಾಗಿ ಇಟ್ಕೋಬೇಕು, ಧ್ಯಾನ ಮಾಡಬೇಕು. ಊಟದಲ್ಲಿ ಉಪ್ಪನ್ನು ಕಡಿಮೆ ಮಾಡ್ಕೋಬೇಕು, ಆಹಾರದಲ್ಲಿ ಕೊಬ್ಬನ್ನು ಕಡಿಮೆ ಮಾಡ್ಕೋಬೇಕು, ಅದರಲ್ಲಿ ಕೆಂಪು ಮಾಂಸವನ್ನು ಕಡಿಮೆ ಮಾಡಬೇಕು. ವೈದ್ಯಕೀಯ ಪರೀಕ್ಷೆಯನ್ನು ಮೇಲಿಂದ ಮೇಲೆ ಮಾಡ್ಕೊಳ್ಳೋದು ಒಳಿತು.
ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡ್ಕೋಬೇಕು. ಈ ಖಿನ್ನತೆ ಇದ್ದವರು ಮತ್ತು ಆ್ಯಂಗ್ಸೈಟಿ, ಆತಂಕ ಇದ್ದವರು ಪ್ಯಾನಿಕ್ ಆಗಿರ್ತಾರೆ, ಪ್ಯಾನಿಕ್ ಆ್ಯಂಗ್ಸೈಟಿ, ಅವರು ಕೂಡ ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕು. ವೈಯಕ್ತಿಕವಾಗಿ ಪರ್ಸ್ನಲಾಗಿ ಕಾಳಜಿ ಮಾಡ್ಕೊಳ್ಳೋದು ಒಳ್ಳೆಯದು. ಹೀಗೆ ಮಾಡ್ಕೋದ್ರಿಂದ ಬ್ಲಡ್ ಪ್ರೆಷರನ್ನು ನಾವು ನಿಯಂತ್ರಿಸ್ಬೋದು. ಈ ಬ್ಲಡ್ ಪ್ರೆಷರ್ಗೆ ನಾವು ಆರೋಗ್ಯ ಶಿಕ್ಷಣ ನೋಡ್ಬೇಕಂದ್ರೆ ಭಾಳ ಮುಖ್ಯವಾದಂಥ ಆರೋಗ್ಯ ಶಿಕ್ಷಣ. ಯಾಕಂದ್ರೆ ಇದರಿಂದ ಸಾಮಾನ್ಯವಾಗಿ ದೇಹದ ಹಲವಾರು ಅಂಗಾಂಗಗಳ ಮೇಲೆ ಇದು ಪರಿಣಾಮ ಬೀರೋದ್ರಿಂದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು. ರೋಗದ ಬಗ್ಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಆರೋಗ್ಯ ಶಿಕ್ಷಣ ಹೊಂದಬೇಕು. ಸ್ವ ಕಾಳಜಿ ಮಾಡಬೇಕು. ಸ್ವ ನಿರ್ವಹಣೆ ಮಾಡಬೇಕು. ಸ್ವಂತಾಗಿ ಮೇಲ್ವಿಚಾರಣೆ ಮಾಡ್ಕೋಬೇಕು. ಮತ್ತು ದಿನನಿತ್ಯ ವ್ಯಾಯಾಮ ಮಾಡಬೇಕು. ಆಹಾರ ಪದ್ಧತಿಗಳ ಬಗ್ಗೆ ಕಾಳಜಿ ವಹಿಸಬೇಕು. ಯಾವಾಗಲೂ ರೋಗಿಗೆ ನಾವು ಪ್ರೇರಣೆಯನ್ನು ನೀಡಬೇಕು, ಸ್ಥೈರ್ಯವನ್ನು ನೀಡಬೇಕು. ಭಾಳ ಇಂಪಾರ್ಟೆಂಟ್ ಆರೋಗ್ಯ ಶಿಕ್ಷಣದಲ್ಲಿ. ಧೈರ್ಯ ತುಂಬೋ ಕೆಲಸ ಮಾಡೋದ್ರಿಂದ ಬದಲಾವಣೆ ಆಗ್ಬೋದು. ಅವರ ಜೀವನ ಶೈಲಿಯನ್ನು ಬದಲಾಯಿಸಬೇಕು, ಬಹಳ ಮುಖ್ಯ. ಈ ಒಂದು ಆಧುನಿಕ ಸಂಶೋಧನೆಗಳು ಹಲವಾರು ಬ್ಲಡ್ ಪ್ರೆಷರ್ ಬಗ್ಗೆ ಸಂಶೋಧನೆ ನಡೆಸಿವೆ. ಈಗಾಗಲೇ ಮಾತ್ರೆಗಳು ಕೂಡ ಇವೆ, ಆದರೆ ಪರ್ಮನೆಂಟ್ ಅಲ್ಲ. ಮುಂದಿನ ದಿನಗಳಲ್ಲಿ ಬರುವ ಆಶಾಭಾವನೆ ಇದೆ. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you.